ಆಕೆ ವಿಡಿಯೋ ಕಾಲಲ್ಲಿ ಫುಲ್ ಬ್ಯುಸಿ ಆಗಿರ್ತಿದ್ಲು. ಲವ್ವರ್ಗೆ ಮನೆಗೆ ಬಾ ಮನೆಗೆ ಬಾ ಅಂತ ಯಾವಾಗಲೂ ಇನ್ವಿಟೇಷನ್ನ ಕೊಡ್ತಾ ಇದ್ಲು. ಅಂತಹ ಸಂದರ್ಭದಲ್ಲಿ ನಡೆಯಬಾರದಂತಹ ಒಂದು ಘಟನೆ ನಡೆದೇ ಹೋಯ್ತು. ಅಷ್ಟಕ್ಕೂ ಏನಾಯ್ತು ಅಂತೀರಾ? ಹಾಗಾದ್ರೆ ಈ ವಿಡಿಯೋ ನೋಡಿ. Video Call aunty ಬಿತ್ತು ಪ್ರೇಮಿಗೆ ಬರೆ. ಗಂಡನ ಸ್ಕೆಚ್, ಆಂಟಿಯ ಪ್ರಿಯಕರ ಕಂಗಾಲು. ಇದು ಮೊದಲೇ ಹೇಳಿ ಕೇಳಿ ಆನ್ಲೈನ್ ಜಮಾನ. ಆನ್ಲೈನ್ನಲ್ಲಿ ಲವ್ವು, ಆನ್ಲೈನ್ನಲ್ಲೇ ಮದುವೆ, ಕೊನೆಗೆ ಆನ್ಲೈನ್ನಲ್ಲೇ ಸಂಸಾರ ಮಾಡೋ ಲೆವೆಲ್ಗೆ ಜನ ಬರ್ತಾರೋ ಏನೋ ಗೊತ್ತಿಲ್ಲ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಯೂಸ್ಫುಲ್ಲೋ ಅಷ್ಟೇ ಡೇಂಜರಸ್. ಅದರಲ್ಲೂ ಈಗೀಗ ಸೋಷಿಯಲ್ ಮೀಡಿಯಾ ಹುಚ್ಚಿಗೆ ಬಿದ್ದಂತಹ ಆಂಟಿಯರು ಹಾದಿ ತಪ್ಪೋದಕ್ಕೆ ಶುರು ಮಾಡಿದ್ದಾರೆ. ಮಕ್ಕಳು ಮರಿ ಆದಮೇಲೂ ಕೂಡ ಡಿಂಗ್ಡಾಂಗು ಜೋರಾಗ್ತಾನೇ ಇದೆ. ಇದೇ ಡಿಂಗ್ಡಾಂಗು ಈಗ ಯುವಕನನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿ ಹಾಕಿದೆ. ವಿಡಿಯೋ ಕಾಲ್ ಆಂಟಿಯನ್ನ ನೋಡೋದಕ್ಕೆ ಹೊರಟಿದ್ದವನಿಗೆ ದಾರಿ ಮಧ್ಯದಲ್ಲೇ ಧರ್ಮದೇಟನ್ನ ಕೊಟ್ಟಿದ್ದಾರೆ. ಗಂಡ ಇಟ್ಟ ಮುಹೂರ್ತಕ್ಕೆ ಪ್ರಿಯಕರ ಆಸ್ಪತ್ರೆ ಪಾಲಾಗಿದ್ದಾನೆ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹದಿಹರೆಯದವರ ಪಾಲಿಗೆ ಹಾಟ್ಸ್ಪಾಟ್ ಆಗಿದೆ. ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ ಅನ್ನೋರಿಗೆ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹುಟ್ಟುಕೊಂಡಿದ್ದಾರೆ. ಇವನ ಮುಖ ನೋಡಿ ಹೇಗೆ ಊದ್ಕೊಂಡಿದೆ ಅಂತ. ವಿಡಿಯೋ ಕಾಲ್ ಆಂಟಿಗೆ ಸಿಹಿ ಚುಂಬನವನ್ನ ಕೊಡಬೇಕು ಅಂತ ಹೊರಟವನಿಗೆ ಆಂಟಿಯ ಗಂಡನೇ ಮುದ್ದು ಮಾಡಿ ಕಳಿಸಿದ್ದಾನೆ. ಮರಕ್ಕೆ ಕಟ್ಟು ಹಾಕಿ ಮನ್ಸೋ ಇಚ್ಛೆ ತಳಿಸಿದ್ದಾರೆ ಇವನಿಗೆ. ಈತನ ಹೆಸರು ಅಕ್ಷಯ್ ಅಂತ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಯಕ್ಷಾಂಬ ನಿವಾಸಿ. ಪಕ್ಕದೂರಿನ ಈ ಹೆಣ್ಣು ಮಗಳು ಕೆಲಸಕ್ಕೆ ಹೋಗ್ತಿದ್ದಾಗ ಅಕ್ಷಯ್ ಪರಿಚಯವಾಗಿತ್ತು. ಇದೇ ಸ್ನೇಹ ಅಕ್ರಮ ಸಂಬಂಧಕ್ಕೆ ತಿರುಗ್ತಾ ಇದ್ದಂತೆ 4 ವರ್ಷಗಳಿಂದ ಕದ್ದು ಮುಚ್ಚಿ ಇಬ್ರು ಮೀಟ್ ಆಗ್ತಿದ್ರು. ಗಂಡ ಮನೆಯಲ್ಲಿ ಇಲ್ಲದ ಸಮಯ ನೋಡಿಕೊಂಡು ಆಗಾಗ ಬಂದು ಹೋಗ್ತಾ ಇದ್ದ ಅಕ್ಷಯ. ಫ್ರೀ ಇದ್ದಾಗಲೆಲ್ಲ ವಿಡಿಯೋ ಕಾಲ್ನಲ್ಲಿ ಮುತ್ತಿನ ಸುರಿಮಳೆ ಹರಿಸ್ತಾ ಇದ್ರು. ಇದು ಆಂಟಿಯ ಗಂಡನಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಆತ ಕೆಂಡಾಮಂಡಲವಾಗಿದ್ದ. ತನ್ನ ಸಂಸಾರಕ್ಕೆ ಹುಳಿ ಹಿಂಡೋನಿಗೆ ಒಂದು ಗತಿ ಕಾಣಿಸಬೇಕು ಅಂತ ಹೊಂಚು ಹಾಕ್ತಾ ಇದ್ದ ಗಂಡ. ಆದ್ರೆ ಪಕ್ಕ ಟೈಮ್ ಕೂಡಿ ಬಂದಿರಲಿಲ್ಲ ಅಷ್ಟೇ. 3 ಮಕ್ಕಳ ತಾಯಿ ಯುವಕನ ಜೊತೆ ಜಾಲಿ ಜಾಲಿ. ಈ ಆಂಟಿಗೆ ಮದುವೆಯಾಗಿ 3 ಮಕ್ಕಳಿವೆ. ಬಂಗಾರದಂತಹ ಸಂಸಾರವೂ ಕೂಡ ಇತ್ತು. ಆದರೆ ಕೆಲ ದಿನಗಳ ಹಿಂದೆ ಅಷ್ಟೇ ಈ ಆಂಟಿ ತನ್ನ ತವರು ಮನೆಗೆ ಹೋಗಿದ್ಲು. ಆಗಲೇ ನೋಡಿ ಪ್ರಿಯಕರ ಅಕ್ಷಯನನ್ನ ಮೀಟ್ ಮಾಡಬೇಕು ಅಂತ ಅನಿಸಿದ್ದು. ಹೀಗಾಗಿ ತನ್ನ ತವರೂರಿಗೆ ಬರಲು ಆಹ್ವಾನವನ್ನು ಕೊಟ್ಟಿದ್ದು. ಆ ಕಡೆಯಿಂದ ಆಂಟಿ ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದಂತೆ ಇತ್ತ ಈ ಮದನ ಕಾಮರಾಜ ಮದವೇರಿದ ಮನ್ಮಥನ ಹಾಗೆ ಆಂಟಿಯ ಊರಿಗೆ ಹೊರಟೇ ಬಿಟ್ಟ. ಒಂದೇ ಕಿಕ್ಕಿನಲ್ಲಿ ಬೈಕ್ ಎಬ್ಬಿಸಿದವನೇ ಏನೇನು ಆಸೆ ಇಟ್ಕೊಂಡು ಹೊರಟಿದ್ನೋ ಏನೋ. ಆದರೆ ಹೆಂಡತಿಯ ಕಳ್ಳಾಟದ ವಿಷಯ ಮೊದಲೇ ಆಕೆಯ ಗಂಡನಿಗೆ ತಿಳಿದಿತ್ತಲ್ಲ, ಹೀಗಾಗಿ ಅಕ್ಷಯ ಬರ್ತಾ ಇರೋದು ಕೂಡ ಆ ಗಂಡನಿಗೆ ಗೊತ್ತಾಗಿತ್ತು.
ಹೀಗಾಗಿ ತನ್ನ ಹೆಂಡತಿಯ ಸಹೋದರನಿಗೆ ಸುದ್ದಿಯನ್ನು ಮುಟ್ಟಿಸಿದ ಈಕೆಯ ಗಂಡ. ಇಬ್ರು ಸೇರ್ಕೊಂಡು ಇನ್ನಿಬ್ಬರ ಸ್ನೇಹಿತರನ್ನ ರೆಡಿ ಮಾಡಿಕೊಂಡು ಆಂಟಿಯ ಕಳ್ಳಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹೊರಟರು. ಆಂಟಿ ಆಸೆಯಲ್ಲಿ ತೇಲಾಡಿಕೊಂಡು ಬರ್ತಿದ್ದಂತಹ ಅಕ್ಷಯನನ್ನ ದಾರಿ ಮಧ್ಯದಲ್ಲೇ ಅಡ್ಡ ಹಾಕಿ ಧರ್ಮದೇಟು ಕೊಟ್ಟಿದ್ದಾರೆ. ಮರಕ್ಕೆ ಕಟ್ಟಿ ಹಾಕಿ ಮನಸೋ ಇಚ್ಛೆ ಬಡಿದಿದ್ದಾರೆ.
ಅಣ್ಣ, ಲವರ್ ಇದ್ದಳು, ಫೋನ್ ಹಚ್ಚಳು, ಯಾದಗುಡಕ್ಕೆ ಹೋಗಿನು ಅಂದಂಗೆ ಕರೋಶಾಗ ಬಂದು ಹಿಡಿದ್ರಣ್ಣ.
ಹ್ಞೂ. ಹ್ಞೂ.
ಕರೋಶಾಗ ಬಂದು ನಾಲ್ಕು ಜನ ಕೂಡಿ ನಂಗೆ ಬಡದ್ರಣ್ಣ. ಗಿಡಕ್ಕೆ ಕಟ್ಟಿ ಹಾಕಿ ಬಡ್ದಾರಣ್ಣ, ಹಗ್ಗಲೆಲ್ಲ ಬಡ್ದರು ಅಂತ 112 ಬಂದು ಸಾಹೇಬ್ರು ಬಿಡಿಸಿರು.
ಹ್ಞೂ. ಹ್ಞೂ.
ಬಿಡ್ಸೋಣ ಆಂಬುಲೆನ್ಸ್ದಾಗ ಕರ್ಕೊಂಬಂದು ಇಲ್ಲಿ ಹಾಸ್ಪಿಟಲ್ದಾಗ ಮಲ್ಸ್ಯಾರಣ್ಣ.
ಹ್ಞೂ.
ಅಂತ ಮೂರು ಜನ ಬಂದು ಈಗ ಜೀವ ಬೆದರಿಕೆ ಹಾಕಿ ಹೋಗಿದಾರಣ್ಣ.
ಯಾರ್ಯಾರು ರೀ?
ಅವ್ರು ಯಾರು ಗೊತ್ತಿಲ್ಲ ರೀ, ಏನು ನೋಡಿಲ್ಲ ರೀ ಅವ್ರು.
ಹ್ಞೂ.
ನಿಂದು ಹಳೆ ಹಳೆ ಅಫೇರ್ ಇತ್ತೇನು ನಿಂದು?
ಹಾಂ ರೀ.
ಹ್ಞೂ.
ಹಾಂ, ಆಮೇಲೆ ಏನಾಯ್ತು ನಿಮ್ಮ ಯಾರು ಕರ್ಕೊಂಡು?
ಆ ಹುಡುಗಿ ಜೊತೆ ಅಫೇರ್ ಇದ್ದಾಗ ಆಕಿ ಮ್ಯಾರಿಡ್ ಅದಾಳು, ಅನ್ಮ್ಯಾರಿಡ್?
ಹಾಂ, ಮ್ಯಾರಿಡ್ ಅದಾಳ ರೀ.
ಆಕಿನ ಫೋನ್ ಹಚ್ಚಿ
ಮ್ಯಾರಿಡ್ ಇದ್ರೆ ನಿನ್ನ ಜೊತೆ ರಿಲೇಷನ್ ಆಗಿಲ್ಲ.
ಹಾಂ ರೀ.
ಆಕೆಯ ಫೋನ್ ಹಚ್ಚಿ ಕರೆದಳೇನು?
ಹಾಂ, ಆಕೆ ಫೋನ್ ಹಚ್ಚಿದ್ರು.
ಹ್ಞೂ ಹ್ಞೂ.
ಹ್ಞೂ.
ನೀವು ಹೋಗಿ ಭೇಟಿಯಾಗಿದ್ದೀರಿ?
ಭೇಟಿ ಏನಾಗಿಲ್ಲ ರೀ, ಇನ್ನೂ ಭೇಟಿ ಹಾಕಿದ್ದು ಪೆಲ್ಲನ.
ಹಾಂ.
ಯಾವ ಊರು ರೀ?
ಹಾಂ ರೀ.
ಯಾವ ಊರು?
ಯಾವ ಊರಾಕ ಆಕಿ?
ಯಾದಗುಡದಾಕಿ ರೀ.
ಯಾದಗುಡ.
ಹಾಂ, ನಂದು ಎಕ್ಸಮ ರೀ.
ನೀವು ಯಾವ ಊರು ರೀ? ಹ್ಞೂ.
ಹಾಂ ಹಾಂ.
ನೀ ಹೋಗಾತಿದ್ದಿ, ಭೇಟಿ ಆಗಕ್ಕೆ ಹೋಗಾತಿದ್ದಿ, ಏನಾತ ಆಮೇಲೆ?
ಮೊದ್ಲಿಂಟ್ರಲ್ಲ.
ಹಾಂ ರೀ.
ಭೇಟಿ ಆಗಕ್ಕೆ ಹೋಗಾತಿದ್ಲ, ಯಾರು ಏನು ಬಡ್ದಾರ ನಿಂಗೆ?
ಹಾಂ, ಆಕಿ ಗಂಡ ರೀ, ಅವ್ರ ಅಣ್ಣಗಳು ರೀ,
ಹ್ಞೂ.
ಹ್ಞೂ.
ನಾಲ್ಕು ಮಂದಿ.
ಎದರಲ್ಲೇ ಬಡದ್ರಣ್ಣ?
ಕೈಲೇ ಒದ್ದಾರ ರೀ, ಹಗ್ಗಲೇ ಬೇರೆ ಹೊಡೆದಾರ ರೀ.
ಹ್ಞೂ.
ಹ್ಞೂ ಹ್ಞೂ.
ಎಲ್ಲೆಲ್ಲಿ ಪೆಟ್ಟಾಗೈತೆ ರೀ?
ಕಣ್ಣಿಗೆ ರೀ, ಕಣ್ಣೊಂದು ನಟ್ ಕಾಣವಲ್ತು ರೀ, ತಲೆಗೆಲ್ಲ ಬಡ್ದಾರ.
ಹ್ಞೂ.
ಕಟ್ಟಿಗೆ ಬಡದ್ರೇನು?
ಹ್ಞೂ.
ಹಾಂ ರೀ.
ಹ್ಞೂ. ಈಗ ಏನಾಯ್ತು ಅಂತ ಹೇಳಕ್ಕೆ ಬಂದಿದ್ದಾರೆ ಅವರು?
ಈಗ ಆಕಿಗೆ ಮದುವೆ ಮದ್ವೆ ಮಾಡಿ ಎಲ್ಲಿ ಕೊಟ್ಟಿದ್ದಾರೆ ಆಕಿಗೆ?
ಆಕಿಗೆ ಇಲ್ಲಿ ನನ್ನ ನದಿ ಕೊಟ್ಟಾರ ರೀ.
ಹಾಂ, ನಿಮ್ಮ ಎಕ್ಸಂಬ ಪಕ್ಕದಲ್ಲಿ.
ಹಾಂ ರೀ.
ಅಲ್ಲೇ ಪರಿಚಯ ಆಗಿತ್ತಾ ನಿಮ್ಗೆ?
ಹಾಂ, ಅಲ್ಲೇ ಪರಿಚಯ ಆಗೈತೆ ರೀ.
ಹ್ಞೂ.
ಎಷ್ಟು ವರ್ಷದಿಂದ ಇತ್ತು ನಿಮ್ಮ ಪರಿಚಯ?
4 ವರ್ಷ ಐತೆ ರೀ.
ಆಕಿ ಮದುವೆ ಆತ ಎಷ್ಟು ಎಷ್ಟು ದಿವಸ ಆತು?
ಹಾಂ ಹಾಂ.
ಆಕಿ ಮದುವೆ ಆಗಿ 8 ವರ್ಷ ಆಯ್ತು ರೀ.
ಹ್ಞೂ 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 ಹ್ಞೂ.
ಇನ್ನು ಹಲ್ಲೆಗೊಳಗಾದಂತಹ ಈ ಮನ್ಮಥ ಅಕ್ಷಯನನ್ನ ಸದ್ಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹಲ್ಲೆ ಮಾಡಿದವರ ಕಡೆಯವರು ಬಂದು ಜೀವ ಬೆದರಿಕೆ ಸಹ ಹಾಕಿದ್ದಾರಂತೆ. ಒಟ್ನಲ್ಲಿ ಆಂಟಿಯ ಸಂಘವನ್ನು ಬೆಳೆಸಿದವನಿಗೆ ಬಿಸಿ ಬಿಸಿ ಕಜ್ಜಾಯ ಸಿಕ್ಕಿದ್ದು ದೂರು ನೀಡೋಕ್ಕೂ ಅಕ್ಷಯ ಹಿಂದೇಟಾಗ್ತಾ ಇದ್ದಾನೆ. Crime bureau, Rebel TV, Bengaluru.